ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕೊರಟಗೆರೆ ತಾಲೂಕಾ ಘಟಕದ ಅಧ್ಯಕ್ಷ ಮತ್ತು ಖಜಾಂಚಿ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಚ್ಎಂ ರುದ್ರೇಶ್ ಅವರು ಸತತ ಎರಡನೇ ಬಾರಿಗೆ ಆಯ್ಕೆಯಾದರೆ, ಖಜಾಂಚಿಯಾಗಿ ಬಸವರಾಜ್ ತಿಮ್ಲಾಪುರ್ ಚುನಾವಣೆ ಮೂಲಕ ಆಯ್ಕೆಯಾಗಿದ್ದಾರೆ. ರಾಜ್ಯ ಪರಿಷತ್ ಸದಸ್ಯರಾಗಿ ಬಿಜಿ ಹನುಮಂತರಾಯಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ನವೆಂಬರ್ ಹದಿನಾರರು ಶನಿವಾರ ನಡೆದ ಚುನಾವಣೆಯಲ್ಲಿ ಒಟ್ಟು ಮೂವತ್ಮೂರು ನಿರ್ದೇಶಕರುಗಳ ಮತಗಳಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಕಾಲೇಜು ಕ್ಷೇತ್ರದಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದ ಎಚ್ಎಂ ರುದ್ರೇಶ್, ಪ್ರೌಢಶಾಲಾ ಕ್ಷೇತ್ರದಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದ ಜೆಎನ್ ನರಸಿಂಹರಾಜು ಸ್ಪರ್ಧಿಸಿದ್ರು. ಚುನಾವಣೆ ಫಲಿತಾಂಶದಂತೆ ಎಚ್ಎಂ ರುದ್ರೇಶ್ ಇಪ್ಪತ್ತೇಳು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಇಪ್ಪತ್ತೊಂದು ಹೆಚ್ಚು ಮತಗಳ ಭಾರಿ ಅಂತರದಿಂದ ಆಯ್ಕೆಯಾಗಿದ್ದಾರೆ. ಇನ್ನು ಜೆಎನ್ ನರಸಿಂಹರಾಜು ಅವರು ಆರು ಮತಗಳನ್ನು ಪಡೆದಿದ್ದಾರೆ. ಖಜಾಂಚಿ ಸ್ಥಾನದ ಚುನಾವಣೆಯಲ್ಲಿ ಕಂದಾಯ ಇಲಾಖೆ ನೌಕರರ ಕ್ಷೇತ್ರದಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದ ಬಸವರಾಜು ತಿಮ್ಲಾಪುರ್ ಮತ್ತು ಆರೋಗ್ಯ ಇಲಾಖೆಯಿಂದ ನಿರ್ದೇಶಕರಾಗಿದ್ದ ಎಚ್ಪಿ ಶ್ರೀನಿವಾಸ್ ಸ್ಪರ್ಧಿಸಿದ್ದು, ಬಸವರಾಜ್ ತಿಮ್ಲಾಪುರ್ ಇಪ್ಪತ್ತೈದು ಮತಗಳನ್ನು ಪಡೆದು ಹದಿನೇಳು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಎಚ್ಪಿ ಶ್ರೀನಿವಾಸ್ ಅವರು ಎಂಟು ಮತಗಳನ್ನು ಗಳಿಸಿದ್ದಾರೆ. ಅದೇ ರೀತಿ ರಾಜ್ಯ ಪರಿಷತ್ ಸ್ಥಾನಕ್ಕೆ ಪ್ರಾಥಮಿಕ ಶಿಕ್ಷಣ ಕ್ಷೇತ್ರದಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದ ಬಿಜಿ ಹನುಮಂತರಾಯಪ್ಪ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕೊರಟಗೆರೆ ಶಾಖೆ ಚುನಾವಣೆಯಲ್ಲಿ ನಾನು ಅತ್ಯಧಿಕ ಮತವನ್ನು ಪಡೆದು ಇನ್ನು ಅಧ್ಯಕ್ಷ ಎರಡನೇ ಬಾರಿಗೆ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ನನ್ನ ಜೊತೆಯಲ್ಲಿ ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ಬಿ ಜಿ ಹನುಮಂತರಾಯಪ್ಪ ಮತ್ತು ಖಜಾಂಚಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಬಸವರಾಜ್ ತಿಮ್ಲಾಪುರ್ ಕೂಡ ಇದ್ದಾರೆ. ನಾವು ಮೂವರು ಒಟ್ಟಾಗಿ ಸೇರ್ಕೊಂಡು ಸರ್ಕಾರ ಸರ್ಕಾರಿ ನೌಕರರ ಸಮಸ್ಯೆಗಳ ಬಗ್ಗೆ ಹಿಂದಿನಿಂದಲೂ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಮುಂದೆನೂ ಹೋರಾಟ ಮಾಡ್ತೀವಿ. ನಮಗೆ ನಮ್ಮ ಮಾನ್ಯ ಗೃಹ ಸಚಿವರ ಸಹಾಯ ಸಹಕಾರ ಎಂದೂ ಇರ್ತದೆ. ಅದೇ ರೀತಿ ನಾವೆಲ್ಲರೂ ಒಟ್ಟಾಗಿ ನಮಗೆ ಏನು ನಮ್ಮ ಎಲ್ಲ ನಿರ್ದೇಶಕ ಬಂಧುಗಳು ಸಹಕಾರವನ್ನು ಕೊಟ್ಟಿದ್ದಾರೆ ಮತ್ತು ಅತ್ಯಂತ ಹೆಚ್ಚಿನ ಬಹುಮತ ಕೊಟ್ಟಿದ್ದಾರೆ. ಅವರ ವಿಶ್ವಾಸವನ್ನು ಮತ್ತು ಅವರ ಗೌರವವನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಏನು ನನ್ನ ಈಗ ಗೆಲುವಿಗೆ, ನಮ್ಮ ಮೂವರ ಗೆಲುವಿಗೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕ ಬಂಧುಗಳು ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇಡೀ ಏನು ನಮ್ಮ ನೌಕರ ಕುಟುಂಬ ಇದೆ, ಆ ನೌಕರ ಕುಟುಂಬವನ್ನು ಒಂದೇ ರೀತಿ ತೆಗೆದುಕೊಂಡು ಹೋಗಿ ಯಾವುದೇ ಪರ ವಿರೋಧ ಇಲ್ಲದೆ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡೋಗಿ ಸಾಮೂಹಿಕ ಚಟುವಟಿಕೆಗಳನ್ನ ಮತ್ತು ಏನು ಸರ್ಕಾರಿ ನೌಕರರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಮತ್ತು ಸವಲತ್ತುಗಳ ಬಗ್ಗೆ ಧ್ವನಿ ಎತ್ತತಕ್ಕಂಥ ಕೆಲಸ ಮಾಡ್ತೀವಿ. ನಿಮ್ಗೆಲ್ಲರಿಗೂ ಕೂಡ ಒಳ್ಳೆಯದ, ನಮ್ಮ ಎಲ್ಲ ನೌಕರ ಬಂಧುಗಳು ಕೂಡ ಅತ್ಯಂತ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಎಲ್ಲರೂ ಕೂಡ ಮಾಧ್ಯಮ ಮಿತ್ರರು ಮತ್ತು ನಮ್ಮೆಲ್ಲ ಸಿಬ್ಬಂದಿ, ಚುನಾವಣಾ ಸಿಬ್ಬಂದಿ, ಅದೇ ರೀತಿ ನನ್ನೆಲ್ಲ ನೌಕರ ಬಂಧುಗಳು ಕೂಡ ಚುನಾವಣೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಇಲ್ಲದೆ ನಡೆಸ್ಕೊಟ್ಟಿದ್ದಾರೆ. ಈ ಚುನಾವಣೆ ಚುನಾವಣೆ ನಂತರ ನಾವೆಲ್ಲರೂ ಒಟ್ಟಾಗಿ ತಂಡವಾಗಿ ಕೆಲಸ ಮಾಡಿ ನೌಕರರ ಸಮಸ್ಯೆಗಳನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ನಮ್ಮ ಜೊತೆ ಇದ್ದಂಥ ನಮ್ಮ ಸ್ನೇಹಿತರು ಕೂಡ ನಮ್ಮ ಜೊತೆ ಸ್ಪರ್ಧೆ ಮಾಡಿದ್ರಷ್ಟೇ, ಅದನ್ನು ನಾವು ವಿರೋಧಿಗಳು ಅಂತ ತಿಳ್ಕೊಳ್ಳಲ್ಲ, ಅವ್ರು ನಮ್ಮ ಸ್ನೇಹಿತರು ಅಂತ ತಿಳ್ಕೊಂತೀವಿ. ಅವ್ರನ್ನೂ ಕೂಡ ಜೊತೆಲಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಸವರಾಜ್ ತಿಮ್ಲಾಪುರ ಅಂತ. ಕಂದಾಯ ಇಲಾಖೆ ವತಿಯಿಂದ ಇವತ್ತಿನ ದಿವಸ ಆ, ಚುನಾವಣೆ, ರಾಜ್ಯ ಸರ್ಕಾರಿ ನೌಕರರ ಚುನಾವಣೆ ಕೊರಟಗೆರೆ ತಾಲೂಕು ಶಾಖೆಯಲ್ಲಿ ಖಜಾಂಚಿ ಸ್ಥಾನಕ್ಕೆ ನಾನು ಆ, ಸ್ಪರ್ಧಿಸಿದ್ದು, ಆ, ಅತ್ಯಧಿಕ ಮತದಿಂದ ನಾನು ಈ ದಿನ ವಿಜಯಶಾಲಿ ಆಗಿರ್ತೀನಿ. ಏನು ಈ ಅಧ್ಯಕ್ಷರು ಹೇಳ್ದಂಗೆ ಎಲ್ಲರ ಒಂದು ಸಹಮತದೊಂದಿಗೆ ಎಲ್ಲ ಏನು ನಿರ್ದೇಶಕರು ನಮ್ಮನ್ನ ಆಯ್ಕೆ ಮಾಡಿದ್ದಾರೆ, ಅವರೆಲ್ಲ ಎಲ್ಲರಿಗೂ ಕೂಡ ಅವರ ಎಲ್ಲ ನೌಕರರ ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತೇವೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ನನ್ನ ಖಜಾಂಚಿ ಸ್ಥಾನವನ್ನು ಎಲ್ಲರ ಒಮ್ಮತದಿಂದ ಏನು ಮತ್ತೆ ಅವರ ಒಂದು ಸಲಹೆ ಸಹಕಾರ ಆ, ನಿರ್ದೇಶನವನ್ನು ತಗೊಂಡು ಮುನ್ನಡೆ ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀನಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಶಾಖೆ ಕೊರಟಗೆರೆಯ ಒಂದು ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ನಾನು ಅವಿರೋಧವಾಗಿ ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿದ್ದ ಆಯ್ಕೆಯಾಗಿರುವುದಕ್ಕೆ ತಾಲೂಕಿನ ಸಮಸ್ತ ಸರ್ಕಾರಿ ನೌಕರರಿಗೆ ತುಂಬು ಹೃದಯದ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಏನು ಆಯ್ಕೆಯಾಗೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ನಮ್ಮ ಇಂದಿನ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರು, ಸರಳರು, ಸಜ್ಜನರು ಆಗಿರ್ತಕ್ಕಂತಹ ಶ್ರೀ ರುದ್ರೇಶ್ ಸರ್ ಅವರು, ಮತ್ತು ಈ ಬಾರಿ ಆಯ್ಕೆಯಾಗಿರ್ತಕ್ಕಂತಹ ಎಲ್ಲ ಇಲಾಖೆಯ ಅಧಿಕಾರಿ ಬಂಧುಗಳು ಮತ್ತು ನೌಕರರು ಅವರ ಒಂದು ವಿಶ್ವಾಸವನ್ನು ಗಳಿಸಿಕೊಂಡು ಅವರ ಒಂದು ಸಹಕಾರದಿಂದ ನಮಗೆ ಇವತ್ತು ಜಯ ಆಗಿದೆ. ಖಂಡಿತವಾಗೂ ಕೂಡ ಅವರ ಆಸೆ ಆಕಾಂಕ್ಷೆ ಏನಿದೆ, ಸರ್ಕಾರಿ ನೌಕರರಿಗೆ ಸಲ್ಲಬೇಕಾಗಿರ್ತಕ್ಕಂಥ ಸವಲತ್ತುಗಳಾಗಿರ್ಬೋದು ಮತ್ತು ಬೇಕು ಬೇಡಿಕೆಗಳಾಗಿರ್ಬೋದು, ಇವೆರಡರ ಬಗ್ಗೆನೂ ಕೂಡ ಎಲ್ಲ ಡಿಪಾರ್ಟ್ಮೆಂಟ್ಗಳ ಜೊತೆನೇ ಸಹ ಸಂಬಂಧವನ್ನು ಇಟ್ಕೊಂಡು ಸಹಬಾಳ್ವೆಯಿಂದನ ಈ ಒಂದು ಐದು ವರ್ಷ ಒಂದು ಸರ್ಕಾರಿ ನೌಕರರನ್ನು ಸೇವೆ ಮಾಡೋಕ್ಕೆ ಏನು ಅವಕಾಶ ಮಾಡಿಕೊಟ್ಟಿದ್ದಾರೆ, ಆ ಸೇವೆಯನ್ನು ಮಾಡೋಕ್ಕೆ ನಾನು ತುಂಬ ಖುಷಿಯಿಂದ ಇದ್ದೀನಿ ಅಂತ ಹೇಳ್ತಾ, ಮತ್ತು ಇಲ್ಲಿ ಸೇರಿರ್ತಕ್ಕಂಥ ನಮ್ಮೆಲ್ಲ ಹಿರಿಯರು ಆಗಿರ್ಬೋದು ಮತ್ತು ಮಾಧ್ಯಮ ಮಿತ್ರರು, ಪತ್ರಿಕಾ ಬಂಧುಗಳು ತಾವೆಲ್ಲ ಏನಿದ್ರಿ ಎಲ್ಲ ಮತ್ತು ಇದಕ್ಕೆ ಸಹಕಾರವನ್ನು ನೀಡಿರ್ತಕ್ಕಂಥ ಎಲ್ಲ ನಿರ್ದೇಶಕ ಬಂಧುಗಳು ಏನಿದ್ದಾರೆ, ನೌಕರ ಸಂಘದ ಮೂವತ್ತ್ಮೂರು ಜನ, ಮೂರು ಜನವನ್ನು ಹೊರತುಪಡಿಸಿ ಮತ್ತು ನಮಗೆ ಒಂಥರ ಹೈಕಮಾಂಡ್ ಇದ್ದಂಗೆ ವಿಜಯಣ್ಣ, ಕಾಮಣ್ಣ ಮತ್ತು ನಮ್ಮ ನಂದ ಸಾಹೇಬರು ಇವರೆಲ್ಲನೂ ಕೂಡ ನಮ್ಮ ಕಂದಾಯ ಇಲಾಖೆ ಎಲ್ಲನೂ ಕೂಡ ನಾವು ಒಗ್ಗಟ್ಟಾಗಿ ಜೊತೆಗೂಡಿ ಸಹಬಾಳ್ವೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ನಾವಾದರೂ ಕೂಡ ಒಂದು ಸಂದರ್ಭದಲ್ಲಿ ಮಾತನಾಡೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. Thank you sir.